ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ. ಅನಾದಿ ಕಾಲದಿಂದಲೂ ಸುಂದರ ತ್ವಚೆ ಮತ್ತು ಕೂದಲಿಗಾಗಿ ಜನರು ಸಾಕಷ್ಟು ಪರಿಶ್ರಮ ಪಡ್ತಾ ಇದ್ದಾರೆ. ತಾವು ಆಕರ್ಷಣೀಯವಾಗಿ ಕಾಣ್ಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ, ಖರ್ಚುಗಳನ್ನು ಸಹ ಮಾಡ್ತಾ ಬಂದಿದ್ದಾರೆ. ಕಲೆರಹಿತ ಸುಂದರವಾದ ಕಾಂತಿಯುತ ಚರ್ಮಕ್ಕಾಗಿ ಮತ್ತು ದಟ್ಟ ಉದ್ದವಾದ ಕೂದಲಿನ ಸಂರಕ್ಷಣೆಗಾಗಿ ಪ್ರತಿಯೊಬ್ಬರು ಪರದಾಡ್ತಾ ಇದ್ದಾರೆ. ಅವರೆಲ್ಲರೂ ಸಹ ರಾಸಾಯನಿಕ ಕ್ರೀಮ್ಗಳ ಮೊರೆ ಹೋಗ್ತಿದ್ದಾರೆ ಇತ್ತೀಚೆಗೆ. ಜೊತೆಗೆ ಮನೇಲೇ ಇರುವಂತಹ ಪದಾರ್ಥಗಳ ಪ್ರಯೋಗವನ್ನು ಮಾಡ್ತಿದ್ದಾರೆ. ಇನ್ನೂ ಸಾಕಷ್ಟು ಜನರು ಬ್ಯೂಟಿ ಪಾರ್ಲರ್ ಕಡೆ ಮುಖ ಮಾಡ್ತಾನೇ ಇದ್ದಾರೆ. ಆದರೆ ಇದೆಲ್ಲವೂ ಬೇಡ ಅಂತ ಸುಮಾರು ಜನ ಸುಮ್ಮನೆ ಇದ್ದಾರೆ. ಇಂಥವರೆಲ್ಲರೂ ಸಹ ಈಗ ನಾವು ಕೊಡ್ತಕ್ಕಂತಹ ಒಂದು ಸುಂದರವಾದ ಚಿಕ್ಕದಾದ ಮಂತ್ರವನ್ನು ಪಠನೆ ಮಾಡ್ತಾ ಬಂದರೆ ಖಂಡಿತ ಅದರ ಮಹತ್ವವನ್ನು ನಾವು ತಿಳಿಬಹುದು, ಆಕರ್ಷಕವಾಗಿ ಕಾಣಬಹುದು ಮತ್ತು ಒಳಗಿನಿಂದಲೇ ಸೌಂದರ್ಯ ಬರ್ತಕ್ಕಂಥದ್ದು. ಸೌಂದರ್ಯ ಅನ್ನೋದು ಆತ್ಮವಿಶ್ವಾಸವನ್ನು ಕೊಡುತ್ತೆ. ಇದು ಒಳಗಿನಿಂದ ಬಂದಾಗ ಅಲ್ಲಿ ತೇಜಸ್ಸು ಇರುತ್ತೆ, ಸುಂದರವಾದ ಕಾಂತಿನೂ ಇರುತ್ತೆ. ಈ ಮಂತ್ರವನ್ನು ಪಠಿಸಿದಾಗ ಸೂರ್ಯನು ನಮಗೆ ಸೌಂದರ್ಯದ ಉಡುಗೊರೆಯನ್ನು ಕೊಡ್ತಾನೆ, ಚರ್ಮವು ಕಾಂತಿಯಿಂದ ಹೊಳೆಯುವಂತೆ ಮಾಡ್ತಾನೆ ಮತ್ತು ನಮಗೆ ಅತ್ಯಂತ ಸುಂದರವಾದ ಕೂದಲು ಸಹ ಸಿಗುತ್ತೆ. ಸೂರ್ಯ ಮಂತ್ರವು ನಮ್ಮ ದೇಹದೊಳಗಿನ ಜೀವಶಕ್ತಿಯನ್ನು ಪುನರುಜ್ಜೀವನಗೊಳಿಸುತ್ತೆ ಮತ್ತು ತ್ವಚೆಯಲ್ಲಿರುವ ಕೆಟ್ಟ ಅಂಶಗಳನ್ನೆಲ್ಲ ದೂರ ಮಾಡ್ತಾನೆ ಮತ್ತು ಚಯಾಪಚಯ ಕ್ರಿಯೆ ಸಹ ಜಾಸ್ತಿ ಆಗುತ್ತೆ. ರಕ್ತವು ಶುದ್ಧೀಕರಣ ಆಗಿ ಚರ್ಮವು ಅತ್ಯಂತ ಕಾಂತಿಯುತವಾಗುತ್ತೆ. ಇಂತಹ ಒಂದು ಮಂತ್ರ ಓಂ ಗೃಣಿ ಸೂರ್ಯಾಯ ನಮಃ. ಈ ಮಂತ್ರವನ್ನು ಬೆಳಗ್ಗೆ ಸ್ನಾನ ಮಾಡಿ ಸೂರ್ಯನ ಎದುರುಗಡೆ ನಿಂತ್ಕೊಂಡು ಅಥವಾ ಕೂತ್ಕೊಂಡು ನೂರ ಎಂಟು ಸಲ ಜಪ ಮಾಡಬೇಕು. ಈ ಜಪವನ್ನು ಮಾಡುವಾಗ ನಿಮ್ಮ ಹತ್ರ ಶ್ರೀಗಂಧ ಮಾಲೆ ಇದ್ದರೆ ಅದನ್ನು ಬಳಸ್ಕೊಂಡು ಸಹ ಮಾಡಬಹುದು. ಪ್ರತಿಯೊಬ್ಬರಿಗೂ ಸಹ ಈ ಮಂತ್ರವನ್ನು ಮಾಡಿದ ಮೇಲೆ ಆ ಸೌಂದರ್ಯ ಅನ್ನೋದು ಜಾಸ್ತಿ ಆಗುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ನೋಡಿ, ಹೊರಗಡೆ ಕಾಣಿಸೋ ಸೌಂದರ್ಯಕ್ಕಿಂತ ಒಳಗಡೆಯಿಂದ ಬರ್ತಕ್ಕಂತಹ ಸೌಂದರ್ಯ ತುಂಬ ಮುಖ್ಯ ಆಗಿರುತ್ತೆ. ಇಲ್ಲಿ ಕಪ್ಪು ಬಿಳುಪು ಅನ್ನೋ ಅಂಶ ಬರೋದೇ ಇಲ್ಲ. ಒಟ್ಟಿನಲ್ಲಿ ಚರ್ಮ ಕಾಂತಿಯುತವಾಗಿರಬೇಕು, ಆಕರ್ಷಣೀಯವಾಗಿರಬೇಕು, ಸೂರ್ಯನಂತೆ ತೇಜಸ್ಸು ಇರಬೇಕು ಮುಖದಲ್ಲಿ, ಅದು ಸದಾ ಹೊಳಿತಾ ಇರಬೇಕು. ಯಾವುದೇ ಖರ್ಚಿಲ್ಲದ ಈ ಮಂತ್ರವನ್ನು ಪ್ರತಿದಿನ ಒಂದು ಐದು ನಿಮಿಷ ಪಠನೆ ಮಾಡ್ತಾ ಬರ್ತಾ ಇದ್ದರೆ ಚರ್ಮವು ಒಣ ಹಾಗೂ ಕಲೆಗಳಿಂದ ಮುಕ್ತವಾಗುತ್ತೆ. ನೈಸರ್ಗಿಕವಾಗಿ ನೀವು ಸುಂದರ ಮತ್ತು ದೈವಿಕ ವ್ಯಕ್ತಿಯಾಗಿ ಬೆಳಗಬಹುದು. ನಮಸ್ಕಾರ.